나가 ಧಿಕಾರ ಧಿಕಾರ 나가 ಧಿಕಾರ ಪುಂಡರಿಗೆ ಧಿಕಾರ ಧಿಕಾರ ಏನೇ তালেಗೆ बस ಆಪಸ್ ನಾರ ಬೇಕೋ ಬೇಕೇ ಬೇಕೋ 나ಯ ಬೇಕೋ ಕರ್ನಾಟಕ ರಕ್ಷಣಾ ವೇದಿಕೆಯ ಜೈವಾಕ್ನೆ ಕರ್ನಾಟಕ ರಕ್ಷಣಾ ವೇದಿಕೆಯ ಜೈವಾಕ್ನೆ ಧಿಕಾರ ಧಿಕಾರ ಹಣಪ್ರಾಯ ಈ ಚಲಿಸುತ್ತಾನೆ ಪುಂಡರಿಗೆ பிண்ட திரோ பிண்டரோடு

ಮೊದಲನೇದಾಗಿ ಕರ್ನಾಟಕ ರಾಜ್ಯದಲ್ಲಿ ನಾವು ಹಲವಾರು ಬಾರಿ ಅರವತ್ತು ಪರ್ಸೆಂಟ್ ಕನ್ನಡ ಹೇಳಿ ಕಡ್ಡಾಯವಾಗಿ ಕರ್ನಾಟಕ ಸರ್ಕಾರದ ಆದೇಶ ಪ್ರಕಾರಕ್ಕೆ ನಾವು ಎಲ್ಲ ಕನ್ನಡಪರ ಸಂಘಟನೆ ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡ ಬಣ್ಣದ ನೇತೃತ್ವದಲ್ಲಿ ಇವತ್ತು ಬೆಳಗಾವಿಯಲ್ಲಿ ಮತ್ತು ಗಣೇಶ್ ಹಬ್ಬ ಬಂದಂತ ಸಂದರ್ಭದಲ್ಲಿ ಇವರು ಎಮ್ ಇ ನಾಯಕರು ಪದೇ ಪದೇ ಒಂದು ಯಾವುದು ಒಂದು ಹಬ್ಬ ಬಂದಾಗ ನಮಗೆ ಮರಾಠಿ ಭಾಷೆಯನ್ನು ಕೊಡಬೇಕು ಮರಾಠಿ ಪತ್ರವನ್ನು ಕೊಡಬೇಕು ಅಂತ ಮರಾಠಿ ಬ್ಯಾನರ್ ಗಳನ್ನು ದೊಡ್ಡ ದೊಡ್ಡ ಇಲ್ಲಿ ಬೆಳಗಾವಿ ಜಿಲ್ಲೆ ಸಾಕಷ್ಟು ಮರಾಠಿ ಬ್ಯಾನರ್ ಅನ್ನು ನಡೀತಾ ಇದ್ದೇವೆ ಇದಕ್ಕೆ ನೇರವಾಗಿ ನಾವು ಹೇಳ್ತಾ ಇದೀವಿ ಜಿಲ್ಲಾಡಳಿತಕ್ಕೆ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ ಪೊಲೀಸ್ ಇಲಾಖೆಯವರು ನಮಗೆ ಸಹಕಾರ ಕೊಡಬೇಕು ಯಾಕೆ ಅಂದ್ರೆ ಅವರು ಕುಮ್ರಸ್ನಲ್ಲಿ ದೊಡ್ಡ ದೊಡ್ಡ ಮರಾಠಿ ಬೋರ್ಡ್ ಅನ್ನು ಅವನು ಸರಿಗೊಳಿಸ್ಬೇಕಂತ ನಾವು ಒತ್ತಡ ಮಾಡ್ಕೊಂಡು ಕೂಡ ಬಂದರು ಕಾರ್ಪೊರೇಷನ್ದವರು ತೆಗಿತಾರೆ ಹೇಳ್ಕೊಂತ ಅವರು ಹೇಳ್ತಾ ಇದ್ದಾರೆ ಈಗ ಎಂಟು ದಿನದಲ್ಲಿ ಇನ್ನೂ ಗಣೇಶ ಹಬ್ಬ ಇನ್ನೂ ದೂರಿದೆ ಎಂಟು ದಿನದಿಂದ ಮರಾಠಿ ಬೋರ್ಡನ್ನು ದೊಡ್ಡ ದೊಡ್ಡ ಬೆಳಗಾವಿಯಲ್ಲಿ ಹಾಕ್ತಾ ಇದಾರೆ ನಿನ್ನೆ ಎಮ್ ಎಸ್ನವರು ಬಂದು ಜಿಲ್ಲಾಧಿಕಾರಿ ಅವರಿಗೆ ಮನವಿಯನ್ನು ಕೊಡ್ತಾರ ನಮಗೆ ನೂರು ಅನ್ನು ಮರಾಠಿಯನ್ನು ಕೊಡಬೇಕಂತೇಳಿ ಇವರು ಮರಾಠಿ ಬೇಕಾದ್ರೆ ಇವರಿಗೆ ನೀವು ಮಹಾರಾಷ್ಟ್ರಕ್ಕೆ ಹೋಗಬಹುದು ನಿಮಗೆ ಒಳ್ಳೊಳ್ಳೆ ಪದೇ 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 ಮರಾಠಿ ಬೇಕು ಅದನ್ನು ಬೇಕು ಕರ್ನಾಟಕ ರಾಜ್ಯದಲ್ಲಿ ಇದ್ದು ಕನ್ನಡಿಗರನ್ನ ಆಸ್ತಿ ಮಾಡ್ಕೊಂಡು ಕರ್ನಾಟಕದಲ್ಲಿ ನೀರು ಕೊಡೋದು ಕನ್ನಡಿಗರ ಅನ್ನ ತಿಂದು ನಿಮ್ಗೆ ಪದೇ ಪದೇ ಮರಾಠಿ ಬೇಕಾದ್ರೆ ಇನ್ಮೇಲೆ ನೀವೇನು ಮನೆ ಮನೆ ಪತ್ರ ಕೊಟ್ಟು ಮನೆಯಾಗ ಕುಂತಾರನ್ನ ಕರ್ಕೊಂಡು ಬರ್ತೀರಲ್ಲ ನಾವು ಮನಸ್ಸು ಮಾಡಿದ್ರು ಮನೆಯಾಗಲಿ ಹೆಣ್ಣು ಮಗಳಾಗಲಿ ಗಂಡು ಮಗಳಾಗಲಿ ಈ ರೀತಿ ನಾವು ಕರ್ಕೊಂಡು ಬರ್ಬಹುದು ಇದನ್ನ ನಮಗೆ ನಿಮ್ ಜೊತೆ ಒಡಾಟ ಹೊಡನಾಟ ಮಾಡ್ಬೇಕಂತಿಲ್ಲ ನೀವು ಕರ್ನಾಟಕದಲ್ಲಿ ಇರ್ಬೇಕಾದ್ರ ಕನ್ನಡಿಗರು ಕನ್ನಡ ಮಾತಾಡ್ಬೇಕು ಕನ್ನಡ ಬಳಸ್ಬೇಕು ಕನ್ನಡ ಬರೀಬೇಕು ನೀವೇನಾದ್ರೂ ಕನ್ನಡದಾಗಿ ನೀವು ಮಾಡೋದಿಲ್ಲ ಅಂತಂದ್ರೆ ನೀವು ಮಹಾರಾಷ್ಟ್ರಕ್ಕೆ ಹೋಗಿರಿ ಇನ್ನು ಮೇಲೆ ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮಿಗೌಡ ನೇತೃತ್ವದಲ್ಲಿ ನಿಮ್ಮನ್ನ ಬಗ್ಗೆ ಬಿಡುವಂತ ಕೆಲಸ ನಾವು ಮಾಡ್ಬೇಕಾಗ್ತಿದೆ ಯಾಕಂದ್ರೆ ಪೊಲೀಸ್ ಇಲಾಖೆಯವ್ರಿಗೆ ನಾವು ತಿಳಿಸ್ಕೊಂಡು ಬರ್ತಾ ಇದೀವಿ ಪೊಲೀಸ್ ಇಲಾಖೆಯವರು ನೀವೇನು ಏನೋ ಏನಾದರೂ ನಮ್ಗೆ ಪದೇ ಪದೇ ಹೇಳ್ರಿ ಅಂತಾರ ನಾವು ಪದೇ ಪದೇ ಹೇಳ್ಕೊಂಡು ಕುಂದ್ರಬೇಕಾ ನಿಮ್ಗೆ ನಿಮ್ಗೆ ಮೇಲೆ ಹೇಳುವಂಥ ಅವಶ್ಯಕತೆ ಇಲ್ಲ ನೀವೇನು ಕೇಸ್ ಹಾಕ್ತೀನಿ ಅಂತೀರಿ ಅದನ್ನ ಹಾಕ್ತೀನಂತ ನಮ್ಗೆ ಹೆದರಿಕೆ ಹಾಕ್ತೀರಿ ನೀವು ಎಷ್ಟು ಕೇಸ್ ಹಾಕ್ತೀರಿ ಹಾಕ್ಬೋದು ನೀವು ಗೇಲ್ಗೆ ಹಾಕ್ತೀರಿ ಗೇಲ್ಗೆ ಹಾಕ್ಬೋದು ಅದಕ್ಕೆ ನಾವು ತಯಾರದೇವಿ ನೀವು ಪದೇ ಪದೇ ನಮಗೆ ಎದುರಿಸುವಂಥ ಕೆಲಸ ದಬ್ಬಾಳಿಕೆ ಮಾಡುವಂಥ ಕೆಲಸ ದಯವಿಟ್ಟು ಪೊಲೀಸ್ ಇಲಾಖೆ ಮಾಡಬಾರ್ದು ಯಾಕೆಂದ್ರೆ ಕನ್ನಡಿಗರ ಕನ್ನಡಿಗರ ಮೇಲೆ ಈ ರೀತಿ ಮಾಡಿದರೆ ನಾಳೆ ಹೋರಾಟ ಮಾಡೋರನ್ನ ಹೆದರಿಕೆ ಹಾಕಿ ಮನೆ ಕುಂದ್ರಂತ ಇಂಥ ಪರಿಸ್ಥಿತಿ ಅಲ್ಲ ದಯವಿಟ್ಟು ಮಾಡಬಾರ್ದು ನೇರವಾಗಿ ಕರ್ನಾಟಕ ಸರ್ಕಾರಕ್ಕೆ ನಾನು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ ಇಲ್ಲೇ ಬೆಳಗಾವಿಯಲ್ಲಿ ಇದ್ದಂತ ರವಿ ಸಾಕೆ ಅಂತೇಳಿ ಮಹಾರಾಷ್ಟ್ರ ರಾಜ್ಯದಲ್ಲಿ ಹೋಗಿ ಮಹಾರಾಷ್ಟ್ರ ಸರ್ಕಾರಕ್ಕೆ ಮನವಿ ಕೊಟ್ಕೊಂಡು ನಮ್ಮ ಬೆಳಗಾವಿಯಲ್ಲಿ ಮರಾಠಿ ಕೊಡೋದ ಏನ ಅವ್ರ ಅಪ್ಪಂದಲ್ಲ ಇದು ಬೆಳಗಾವಿ ನೀವೇನೋ ಮ್ಯಾಗ ತಡಗು ಮಾಡ್ಕೊಂಡ್ರು ನಿಮಗೇನು ಬೆಳಗಾವಿ ಬಿಟ್ಟು ಕೊಡೋದಿಲ್ಲ ಕನ್ನಡಿಗರ ಆಸ್ತಿ ಕನ್ನಡಿಗರ ಇದ್ದಂತ ಶಕ್ತಿಯನ್ನು ತೋರಿಸ್ಕೊಡ್ತೇವೆ ಅವನು ವಜಾ ಮಾಡ್ಬೇಕನ್ನುವಂಥ ರವಿ ಸಾವಿಕರಿಗೆ ಕರ್ನಾಟಕ ರಾಜ್ಯದಲ್ಲಿ ಅವನು ವಜಾ ಮಾಡಬೇಕು ಅವನು ಇದ್ದಂತ ಒಂದು ಕಾರ್ಪೊರೇಟರ್ ಆಗಿದ್ದಾನೆ ಅವನು ವಜಾ ಮಾಡುವವರಿಗೆ ನಾವು ಹೋರಾಟ ನಿರಂತರವಾಗಿ ನಾವು ಮಾಡೇ ಮಾಡ್ತೀವಿ ಅಂತ ನನ್ನ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ ಬೆಳಗಾವಿ ಜಿಲ್ಲಾ ದುಃಖವಾದಿದ್ದೀರಾ ಕೊಡಿ